ಹೇಗೆ ಹಚ್ಚಬೇಕು, ಎಷ್ಟು ದಿನ ಹಚ್ಚಬೇಕು, ಯಾವಾಗ ಹಚ್ಚಬೇಕು ಪೂರ್ತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ರಾತ್ರಿ ಮಲ್ಗೋ 2 ನಿಮಿಷ ಮುಂಚೆ ಸಾಕು, ಇದನ್ನ ಹಚ್ಚಿ ನಂತರ ವಾಶ್ ಔಟ್ ಮಾಡಿ. ಎಷ್ಟು ಚೆನ್ನಾಗಿ ಪಿಗ್ಮೆಂಟೇಷನ್ ಮಾಯ ಆಗೋದನ್ನ ನೀವೇ ನೋಡಿ. Hi dear viewers, welcome back to my channel Jyothi's lifestyle. ನಾನು ಮನೇಲಿ ಸಿಗುವಂಥ ಐಟಮ್ಸ್ಗಳಿಂದನೇ ತುಂಬ ಸುಲಭವಾದ ರೆಮಿಡೀಸ್ಗಳನ್ನು ಮಾಡೋದನ್ನು ಈ ಚಾನಲ್ನಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಬರೀ ಎರಡೇ ಎರಡು ವಸ್ತು ಸಾಕು, ಇದು ನಮ್ಮ ಮನೆಗಳಲ್ಲಿ ಇದ್ದೇ ಇರುತ್ತೆ. ಇದನ್ನ ಯೂಸ್ ಮಾಡಿಕೊಂಡು ನಮ್ಮ ಒಂದು ಪಿಗ್ಮೆಂಟೇಷನ್ ಅನ್ನೋ ಒಂದು ದೊಡ್ಡ ಒಂದು ತಲೆನೋವನ್ನ ಕಡಿಮೆ ಮಾಡ್ಕೋಬಹುದು. ಹೊಸದಾಗಿ ಬಂದಿದ್ರೆ ಪಿಗ್ಮೆಂಟೇಷನ್ ಬೇಗನೆ ಹೋಗುತ್ತೆ, ತುಂಬಾ ವರ್ಷಗಳಿಂದ ಇದೆ ಅಂದ್ರೆ ಸ್ವಲ್ಪ ನಿಧಾನವಾಗಿ ಹೋಗುತ್ತೆ. ತಾಳ್ಮೆಯಿಂದ ಇದನ್ನ ಹಚ್ಚಿ ನೋಡಿ. ಹೇಗೆ ಹಚ್ಬೇಕು, ಎಷ್ಟು ದಿನ ಹಚ್ಬೇಕು, ಯಾವಾಗ ಹಚ್ಬೇಕು ಪೂರ್ತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಮೊದಲಿಗೆ ನಾವು ಇಲ್ಲಿ ಫಿಟಕ್ರಿ ತಗೊಳ್ತಾ ಇದೀವಿ, ಅಂದ್ರೆ ಅಲಂ ಸ್ಫಟಿಕ ಅಂತ ಹೇಳ್ತಾರಲ್ಲ, ಆ ರೀತಿಯ ಒಂದು ಸ್ಟೋನ್ ಬರುತ್ತೆ. ಆ ಸ್ಟೋನಿಂದ ಒಂದು ಪುಡಿ ಮಾಡಿಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಮಾಡಿಕೊಂಡು ಇದನ್ನ ನೀವು ಬೇಕಿದ್ರೆ ಬಟ್ಟೆಲಿ ಕೂಡ ಸೋಸ್ಕೊಳ್ಬೋದು. ಒಂದು 1/4 ಟೇಬಲ್ ಸ್ಪೂನ್ ಅಷ್ಟಾದ್ರೆ ಸಾಕು. ಮತ್ತೆ ಇಲ್ಲಿ ನಮಗೆ ಪಿಗ್ಮೆಂಟೇಷನ್ ಜಾಸ್ತಿ ಇದ್ರೆ ಇನ್ನು ಜಾಸ್ತಿ ಹಾಕೋಬಹುದು, ಸ್ವಲ್ಪ ಇದ್ರೆ ಸಾಕು ಅಷ್ಟೇನೆ. 1 ಟೇಬಲ್ ಸ್ಪೂನ್ ಅಷ್ಟು ಕೋಕೋನಟ್ ಆಯಿಲ್ ಅನ್ನ, ತೆಂಗಿನ ಎಣ್ಣೆಯನ್ನ ಹಾಕೊಳ್ತಾ ಇದ್ದೀನಿ. ಮಾಮೂಲಿ ಪ್ಯಾರಾಚೂಟ್ ಆಯಿಲ್ ಕೂಡ ಹಾಕೋಬಹುದು. ಇವೆರಡೇ ಸಾಕು ನಮ್ಗೆ ಈ ಪಿಗ್ಮೆಂಟೇಷನ್ ಹೋಗ್ಲಿಕ್ಕೆ. ಯಾರು ಯಾವ್ದಾದ್ರು ಯೂಸ್ ಮಾಡ್ತಾ ಇದ್ರೆ, ಈಗಾಗ್ಲೇ ನಾನು ಸುಮಾರು ರೆಮಿಡೀಸ್ ಗಳನ್ನ ತೋರಿಸಿದೀನಿ. ಯಾವ್ದಾದ್ರು ಯೂಸ್ ಮಾಡ್ತಾ ಇದ್ದು ನಿಮ್ಗದ್ರಲ್ಲಿ ಏನಾದ್ರೂ ಫೇಡ್ ಆಗ್ತಾ ಇದ್ರೆ ಅದನ್ನೇ ಯೂಸ್ ಮಾಡಿ. ಇನ್ಯಾರು ಹೊಸಬ್ರು ಸ್ಟಾರ್ಟ್ ಮಾಡ್ತಾ ಇದ್ರೆ ಇದನ್ನ ಟ್ರೈ ಮಾಡ್ಬೋದು. ಚೆನ್ನಾಗಿ ಇವೆರಡನ್ನು ಒಂದ್ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬೇಕಿದ್ರೆ ಇದನ್ನ ನಾವು ಸ್ಟೋರ್ ಮಾಡೋದು ಬೇಡ, ಫ್ರೆಶ್ ಆಗಿ ಮಾಡ್ಕೊಂಡ್ರು ಸಾಕಾಗುತ್ತೆ. ತುಂಬಾ ಕೆಲಸ ಹಿಡಿಯಲ್ಲ. ಫಿಟಕ್ರಿ ಈ ನಮ್ಮ ಸ್ಫಟಿಕ ಏನಿರುತ್ತೆ ಇದನ್ನ ಒಂದ್ ಚೆನ್ನಾಗಿ ಪುಡಿ ಮಾಡ್ಕೊಂಡು ಒಂದ್ ಬಾಟ್ಲಲ್ಲಿ ತುಂಬಿಟ್ಕೊಂಡ್ಬಿಟ್ರೆ ಜಸ್ಟ್ ನಾವು ಕೊಬ್ಬರಿ ಎಣ್ಣೆ ಆ್ಯಡ್ ಮಾಡಬೇಕು, ಮಿಕ್ಸ್ ಮಾಡಬೇಕು, ಇಷ್ಟೇ ಕೆಲಸ ಇರುತ್ತೆ. ಸೊ ಬರೀ 10 ನಿಮಿಷ ಸಾಕು ನಮ್ಮ ಪಿಗ್ಮೆಂಟೇಷನ್ ಹೋಗಕ್ಕೆ. ಸೊ ತಾಳ್ಮೆಯಿಂದ ಹಚ್ಚಿ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಚೆನ್ನಾಗಿ ನಾನು ಫೇಸನ್ನು ವಾಶ್ ಮಾಡಿಕೊಂಡು ಡ್ರೈ ಮಾಡಿಕೊಂಡು ಎಲ್ಲಿ ಪಿಗ್ಮೆಂಟೇಷನ್ ಇದೆ ಅಲ್ಲಿ ಮಾತ್ರ ಹಚ್ಚಿ, ಬೇರೆ ಕಡೆ ಬೇಡ. ಇದು ಒಂದು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಪಿಗ್ಮೆಂಟೇಷನ್ ಇರೋ ಜಾಗಕ್ಕೆ ಹಚ್ಬಿಟ್ಟು ಒಂದ್ 2 ನಿಮಿಷ 1 ನಿಮಿಷ ಮಸಾಜ್ ಮಾಡಿ, ಲೈಟ್ ಆಗಿ ಮಸಾಜ್ ಮಾಡ್ಬಿಟ್ಟು ಒಂದು 10 ನಿಮಿಷ ಬಿಡಿ. ರಾತ್ರಿ ಹಾಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದು ಕೂಡ ವಾಶ್ ಔಟ್ ಮಾಡ್ಬೋದು. ಇಲ್ಲ ಬೇಡ ಅನ್ನೋದಾದ್ರೆ ಒಂದು ಅರ್ಧ ಅವರ್ 1 ಅವರ್ ಬಿಟ್ಟು ನಾವು ನೀಟಾಗಿ ಇದನ್ನ ಕ್ಲೀನ್ ಮಾಡ್ಕೊಳ್ಬೋದು. ಕ್ಲೀನು ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಸ್ಫಟಿಕದಲ್ಲಿ ಆಸ್ಟ್ರಿಂಜೆಂಟ್ ಅನ್ನೋ ಒಂದು ಪ್ರಾಪರ್ಟಿ ಮತ್ತೆ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಒಂದು ಪಿಗ್ಮೆಂಟೇಷನ್ಗಾಗ್ಬೋದು, ಏಕ್ನೆಗಾಗ್ಬೋದು, ಮತ್ತೆ ಓಪನ್ ಪೋರ್ಸಿಗಾಗ್ಬೋದು, ಎಲ್ಲದಕ್ಕೂ ತುಂಬಾನೇ ಒಂದು ಒಳ್ಳೆ ಸೂಟ್ ಆಗುತ್ತೆ. ಸೊ ಹಾಗಾಗಿ ಯೂಸ್ ಮಾಡಿ ಖಂಡಿತ. ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಏನೇ ಡೌಟ್ಸ್ ಕ್ವಶನ್ಸ್ ಇದ್ರೆ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಾಳ್ಮೆಯನ್ನ ಕಳ್ಕೊಳ್ಳದೆ ನಾವು ಇದನ್ನ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ ಮಾತ್ರ ಇದ್ರ ರಿಸಲ್ಟ್ ನಮಗೆ ಪೂರ್ತಿಯಾಗಿ ಸಿಗುತ್ತೆ.
ಬೇಜಾರಾಗದೆ, ನೋಡ್ತಾ ಇದ್ದೀರಲ್ಲ,
ಆಯಿಲಿ ಸ್ಕಿನ್ನು, ಡ್ರೈ ಸ್ಕಿನ್ನು, ಯಾವ ಸ್ಕಿನ್ ಇದ್ರೂ ಪರವಾಗಿಲ್ಲ. ಬೇಕಿದ್ರೆ ಒಂದು ಅರ್ಧ ಗಂಟೆ ಇದನ್ನ ಇದೇ ರೀತಿ ಬಿಟ್ಟು ನಂತರ ನಾವು ಈ ರೀತಿಯಾಗಿ ಒಂದು ಕಾಟನ್ ಇಂದ ವೈಪ್ ಮಾಡ್ಕೋಬೇಕು ನೀಟಾಗಿ.
ನೀಟಾಗಿ ವೈಪ್ ಮಾಡ್ಕೊಂಡ್ರೆ ಸಾಕು. ನಮ್ಮ ಸ್ಕಿನ್ನಿಗೆ ಎಷ್ಟು ಬೇಕಾಗಿರುತ್ತೆ ಅಷ್ಟು ಇದು ಹೀರ್ಕೊಂಡಿರುತ್ತೆ, ಒಳಗಡೆ ನಮಗೆ ಸ್ಕಿನ್ ಒಳಗಡೆ ಹೋಗಿರುತ್ತೆ. ಸೊ ಅದ್ರ ಕೆಲಸ ಅದು ಸ್ಟಾರ್ಟ್ ಮಾಡುತ್ತೆ. ಸೊ ಬೆಳಗ್ಗೆ ಎದ್ದು ನೀಟಾಗಿ ನಾವು ಒಂದ್ಸರಿ ವಾಶ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಬೇಕಿದ್ರೆ ನಾವು ಈ ಮಿಶ್ರಣಕ್ಕೆ ಏನು ಸ್ಫಟಿಕ ಮತ್ತೆ ಕೊಕೊನಟ್ ಆಯಿಲ್ ತಗೊಂಡಿದ್ವಿ, ಅಲ್ಲಿ ವಿಟಮಿನ್ ಇ ಕ್ಯಾಪ್ಸುಲ್ ಕೂಡ ಆ್ಯಡ್ ಮಾಡ್ಕೋಬಹುದು. ಇದು ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಡಿಯರ್ ವೀವರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ರೆಮಿಡಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಸ್ಗೂ ವಿಡಿಯೋನ ಶೇರ್ ಮಾಡಿ. Thank you for watching. Have a nice day. Take care. Bye bye.